ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಪುರಂದರದಾಸರು ಬರೆದಂತಹ ಬೇವು ಬೆಲ್ಲದೊಳಿಡಲೇನು ಫಲ ಅನ್ನುವಂತಹ ಕೀರ್ತನೆಯ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ಪುರಂದರದಾಸರ ಪರಿಚಯವನ್ನು ನೋಡೋಣ. ಪುರಂದರದಾಸರು ಹರಿದಾಸರಲ್ಲಿ ಅಗ್ರಗಣ್ಯರಾದವರು. ಅವರ ಮೊದಲ ಹೆಸರು ಶ್ರೀನಿವಾಸ ನಾಯಕ ಅಂತ ಇತ್ತು. ಒಂದು ಕಾರಣದಿಂದಾಗಿ ಅವರ ಅವರು ಬಹಳಷ್ಟು ಜಿಪುಣ ಜೀವನವನ್ನು ನಡೆಸ್ತಾ ಇದ್ರು. ಯಾವುದೋ ಒಂದು ಕಾರಣದಿಂದಾಗಿ ಅವರ ಪತ್ನಿಯಿಂದಾಗಿ ಈ ಜಿಪುಣ ಬುದ್ಧಿ ಹೋಗಿ ಅವರ ಮನಸ್ಸು ತ್ಯಾಗ ವೈರಾಗ್ಯ ಮುಖವಾಗಿ ಅವರು ಹರಿದಾಸರು ಆದರು ಅಂತ ಹೇಳುವಂಥದ್ದು ಇದೆ. ಅವರು ತಮ್ಮ ಗುರುಗಳಾದಂತಹ ವ್ಯಾಸರಾಯರಿಂದಲೇ ಪುರಂದರದಾಸರು ಅನ್ನುವಂತಹ ಪುರಂದರದಾಸ ಅನ್ನುವಂತಹ ಅಂಕಿತ ನಾಮವನ್ನು ಪಡೆದು ಅವರು ಮಧ್ವಮತದ ಹಿರಿಮೆ ಗರಿಮೆಗಳನ್ನು ಮಾತ್ರವಲ್ಲದೆ ವೇದ, ಉಪನಿಷತ್ತು, ರಾಮಾಯಣ, ಮಹಾಭಾರತ, ಶ್ರೀಮದ್ ಭಾಗವತಗಳ ಸಾರವನ್ನೆಲ್ಲ ಜನಗಳಿಗೆ ತಿಳಿಯಾದ ಕನ್ನಡದಲ್ಲಿ ಹೃದ್ಗಮ್ಯವಾಗುವಂತೆ ಬೋಧಿಸಿದರು. ಹಾಗೆಯೇ ಗುರುಗಳಾದಂತಹ ವ್ಯಾಸರಾಯರೇ ಅವರಿಗೆ ಪುರಂದರದಾಸರನ್ನು ದಾಸಶ್ರೇಷ್ಠರು ಅಂತ ಕರೀತಾರೆ. ಹಾಗೆಯೇ ದಯಾನಿಧಿ ಅಂತಲೂ ಕರೀತಾರೆ. ದಾಸರೆಂದರೆ ಪುರಂದರ ದಾಸರಯ್ಯ ಎಂದು ಮೆಚ್ಚಿಕೊಂಡದ್ದು ಮಾತ್ರವಲ್ಲ, ಅವರ ಇಡೀ ಕೃತಿರಾಶಿಯನ್ನು ನೋಡಿ ಅವರು ಪುರಂದರೋಪನಿಷತ್ ಎಂದು ಕರೆದು ಅವರನ್ನು ಗೌರವಿಸ್ತಾ ಹೋಗ್ತಾರೆ. ಇವರು ಉಡುಪಿ, ಶ್ರೀರಂಗ, ಪಂಡರಾಪುರ ಮುಂತಾದ ತೀರ್ಥಕ್ಷೇತ್ರಗಳಲ್ಲಿ ಸಂಚರಿಸಿ ಸಾವಿರಾರು ಕೀರ್ತನೆಗಳಲ್ಲಿ ತಮ್ಮ ವಿಚಾರ ಪ್ರಜ್ಞೆ, ಆಳವಾದ ಅನುಭವಗಳನ್ನು ತೋರಿಸಿಕೊಂಡಿದ್ದಾರೆ. ಕೀರ್ತನೆಗಳು ಮಾತ್ರವಲ್ಲದೆ ಅವರ ಸುಳಾದಿ ಉಗಾ ಭೋಗಗಳಲ್ಲಿಯೂ ಕೂಡ ಹರಿಭಕ್ತಿ ಸಾಧನೆಯ ವಿವಿಧ ಹಂತಗಳನ್ನು ನಾವು ಕಾಣಬಹುದು. ಪುರಂದರ ವಿಠಲ ಅನ್ನುವಂತಹ ಅಂಕಿತದ ಕೀರ್ತನೆಗಳಲ್ಲಿ ಪೂರ್ ಪುರಂದರದಾಸರು ಆತ್ಮಶುದ್ಧಿ, ಆತ್ಮೋದ್ಧಾರಗಳ ಬಗೆಗೆ, ದೈವಪರ ನಂಬಿಕೆ, ಭಕ್ತಿ, ಶ್ರದ್ಧೆಗಳ ಬಗೆಗೆ ಮಾತ್ರವಲ್ಲದೆ ಸಮಾಜದಲ್ಲಿ ಇರುವಂತಹ ಅಂಧ ವಿಚಾರಗಳ ಬಗೆಗೆ, ಅಂಧ ಆಚಾರಗಳ ಬಗೆಗೂ ಕೂಡ ತಮ್ಮ ತೀವ್ರ ಆಕ್ರೋಶಗಳನ್ನು ಆಕ್ರೋಶಗಳನ್ನು ಹಾಗೆ ಆಕ್ಷೇಪಗಳನ್ನು ವ್ಯಕ್ತಪಡಿಸಿದ್ದಾರೆ. ಈಗ ನಾವು ಅವರು ಬರೆದಂತಹ ಬೇವು ಬೆಲ್ಲದೊಳಿಡಲು ಫ ಇಡಲು ಏನು ಫಲ ಅನ್ನುವಂತಹ ಈ ಕೀರ್ತನೆಯನ್ನು ನೋಡ್ತಾ ಹೋಗೋಣ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದರೇನು ಫಲ. ಈ ಭಾಗದಲ್ಲಿ ಹೇಳ್ತಾರೆ ಅವರು, ಬೇವನ್ನು ಬೆಲ್ಲದಲ್ಲಿ ಇಟ್ಟರೆ, ಬೇವು ನಿಮಗೆ ಗೊತ್ತಿದೆ ಕಹಿ ಗುಣವನ್ನು ಹೊಂದಿರುವಂಥದ್ದು. ಕಹಿ ಗುಣವನ್ನು ಕಹಿ ಗುಣ ಹೋಗಬೇಕು ಅಂತ ಅದನ್ನು ಬೆಲ್ಲದ ಪಾನಕದಲ್ಲಿ ಅಥವಾ ಬೆಲ್ಲದ ಪಾಕದಲ್ಲಿ ಅದ್ದಿಟ್ಟರೆ ಅದು ತನ್ನ ಮೂಲ ಗುಣವನ್ನು ಬಿಟ್ಟು ಕೊಡುವುದಿಲ್ಲ. ಆ ಬೇವನ್ನು ಬೆಲ್ಲದಲ್ಲಿ ಇಟ್ಟರೂ ಕೂಡ ಅದು ಸಿಹಿಯಾಗುವುದಿಲ್ಲ, ತನ್ನ ಕಹಿ ಗುಣ ಹಾಗೇ ಇರ್ತದೆ. ಹೇಗೆ ನಾವು ಹುಟ್ಟುಗುಣ ಘಟ್ಟ ಹತ್ತಿದ್ರೂ ಬಿಡುವುದಿಲ್ಲ ಅಂತ ಹೇಳ್ತೇವೆ ನೋಡಿ, ಹುಟ್ಟುಗುಣ ಅಂದರೆ ಸುಟ್ಟರೂ ಹೋಗುವುದಿಲ್ಲ ಅಂತ. ಅದೇ ರೀತಿ ಬೇವಿನ ಗುಣವೇ ಕಹಿ ಗುಣ. ಆ ಕಹಿ ಗುಣವನ್ನು ಹೋಗಲಿ, ಕಹಿ ಗುಣ ಹೋಗಲಿ ಅಂತ ಬೇವಿನಲ್ಲಿ ಬೇವನ್ನು ಬೆಲ್ಲದಲ್ಲಿ ಅದ್ದಿ ಇಟ್ಟರೂ ಕೂಡ ಅದರ ಫಲವನ್ನು ಬಿಡುವುದಿಲ್ಲ. ಹಾಗೆ ಹಾವಿಗೆ ಹಾಲೆರೆದರೆ ಏನು ಫಲ? ಹಾವು ಅನ್ನುವಂಥದ್ದು ವಿಷಪೂರಿತವಾದಂಥ ಒಂದು ಜಂತು. ಅದರ ಫಲ, ಅದು ಅದರ ಗುಣ ಯಾವುದು ಅಂದರೆ ಕಚ್ಚುವಂಥದ್ದು, ಇನ್ನೊಬ್ಬರನ್ನು ಕಚ್ಚುವಂಥದ್ದು ಗುಣ ಅದರದ್ದು.
ಅದಕ್ಕೆ ನಾವು ದಿನನಿತ್ಯ ಹಾಲು ಹಾಕಿ ಅದು ಕಚ್ಚದ ಹಾಗೆ ಕಚ್ಚಲಿಕ್ಕಿಲ್ಲ ಅಂತ ನಾವು ಅದನ್ನು ಪ್ರೀತಿಯಿಂದ ಅದನ್ನು ಸಾಕಿದ್ರೂ ಕೂಡ ಆ ಹಾವಿಗೆ ಹಾಲನ್ನು ಎರೆದರು, ಅದರ ಮೇಲೆ ಹಾಲಿನ ಅಭಿಷೇಕ ಮಾಡಿದರೂ ಕೂಡ ಅಥವಾ ಸುರಿದರೂ ಕೂಡ ಅದು ತನ್ನ ಇವರು ಹಾಲನ್ನು ಎರೆದ್ರಲ್ಲ ನನಗೆ, ನಾನು ಇವರಿಗೆ ಏನು ಮಾಡಬಾರದು ಅಂತ ಅದು ಯೋಚನೆ ಮಾಡೋದಿಲ್ಲ. ಯಾರು ಹತ್ತಿರಕ್ಕೆ ಬರ್ತಾರೋ ಅವರನ್ನು ಕಚ್ಚಿಬಿಡ್ತದೆ. ಇಂಥವರು ಅಂದರೆ ಅದೊಂದು ವಿಶ್ವಾಸಘಾತುಕ ಜೀವಿ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೋದು. ಮುಂದೆ ಹೇಳ್ತಾರೆ ನೋಡಿ, ಕುಟಿಲವ ಬಿಡದಿಹ ಮನುಜರು ಮಂತ್ರವ ಪಠಣೆಯ ಮಾಡಿದರೇನು ಫಲ, ಸಟೆಯನ್ನಾಡುವ ಮನುಜರು ಸಂತತ ನಟನೆಯ ಮಾಡಿದರೇನು ಫಲ. ಕುಟಿಲವ ಬಿಡದಿಹ ಮನುಜರು ಅಂದರೆ ಮೋಸವನ್ನು ಬಿಡದೇ ಇರುವಂತಹ ಮನುಷ್ಯರು ಮಂತ್ರ ಪಠಣೆಯ ಮಾಡಿದರೆ ಏನು ಫಲ, ಯಾವುದೇ ಫಲ ಇಲ್ಲ. ಅಂದರೆ ಮನಸ್ಸಿನಲ್ಲಿ ನಾನಾ ರೀತಿಯ ಇನ್ನೊಬ್ಬರನ್ನು ತೆಗೆಯುವುದು ಹೇಗೆ, ಇನ್ನೊಬ್ಬರನ್ನು ದರೋಡೆ ಮಾಡಿ ಅವರ ತಲೆ ಒಡೆಯುವುದು ಹೇಗೆ, ಹೀಗೆಲ್ಲ ಆಲೋಚನೆ ಮಾಡ್ತಾ ಇರುವಂತಹ ಮನುಷ್ಯರು ಅವರು ಮೇಲ್ನೋಟಕ್ಕೆ ಮಂತ್ರವನ್ನು ಪಠಿಸಿ ಪಠಿಸಿದರೂ ಕೂಡ, ಅಂದರೆ ದೇವರ ಸದಾಕಾಲ ದೇವರ ಜಪವನ್ನು ಮಾಡುವಂಥದ್ದು, ದೇವರ ಮಂತ್ರವನ್ನು ಪಠಿಸುವಂಥ ಶ್ಲೋಕ ಹೇಳುವಂಥದ್ದು, ಹಾಗೆಯೇ ಸದಾಕಾಲ ಧ್ಯಾನವನ್ನು ಮಾಡಿದರೂ ಕೂಡ ಮನಸ್ಸಿನಲ್ಲಿ ಇಂಥ ಕೆಟ್ಟ ಬುದ್ಧಿ ಇದ್ದರೆ ಯಾವುದೇ ಫಲ ಇಲ್ಲ. ಮಂತ್ರ ಪಠಿಸಿದರೂ ಕೂಡ ಯಾವುದೇ ಫಲ ಇಲ್ಲ. ಕುಟಿಲವ ಮೊದಲ ಮೊದಲು ಮೋಸ ಮಾಡುವುದನ್ನು ಅಂದರೆ ಮನಸ್ಸನ್ನು ಶುದ್ಧವಾಗಿ ಇರಿಸಿಕೊಳ್ಳಬೇಕು. ಮನಸ್ಸನ್ನು ಶುದ್ಧವಾಗಿ ಇರಿಸಿಕೊಂಡರೆ ಮತ್ತು ಇನ್ನೊಬ್ಬರನ್ನು ಪ್ರೀತಿಸುವಂತಹ ಗುಣವನ್ನು ಹೊಂದಿದ್ದರೆ ಮಾತ್ರ ಅವರು ಹೇಳುವಂತಹ ಮಂತ್ರಕ್ಕೆ ಫಲ ಬರ್ತದೆ. ಅವರು ಹೇಳುವಂತಹ, ಅವರು ಮಾಡುವಂತಹ ಭಜನೆಗೂ ಕೂಡ, ಅವರು ಹೇಳುವಂತಹ ಪ್ರತಿಯೊಂದು ಅವರು ಮಾಡುವಂತಹ ಧ್ಯಾನಕ್ಕೂ ಕೂಡ ಬೆಲೆ ಇರ್ತದೆ. ಆದರೆ ಮನಸ್ಸಿನಲ್ಲಿ ಬೇರೆ ಯೋಚನೆ ಮಾಡುವಂತಹ ಎರಡು ಬಗೆಯುವಂತಹ ಮನುಷ್ಯರಿಗೆ ಮನುಷ್ಯರು ಯಾವುದೇ ಇಂತಹ ಮಂತ್ರ ಪಠಣೆಯನ್ನು ಮಾಡಿದರೆ ಯಾವುದೇ ಫಲ ಇಲ್ಲ. ಹಾಗೆ ಸಟೆಯನ್ನಾಡುವ ಮನುಷ್ಯರು ಸಂತತ ನಟನೆಯ ಮಾಡಿದರೇನು ಫಲ. ಸಟೆಯನ್ನಾಡುವ, ಸಟೆ ಅಂದರೆ ಸುಳ್ಳು, ಯಾವಾಗಲೂ ಕೂಡ ನಾಲಿಗೆಯಲ್ಲಿ ಸದಾಕಾಲ ಸುಳ್ಳೇ ಇರುವಂಥದ್ದು, ಮಾತಿಗೆ ಮಾತು ಸುಳ್ಳು ಬಿಡುವಂಥದ್ದು. ಇಂಥವರೆಲ್ಲ ಇಂಥವರ ನಾವು ಸುತ್ತಮುತ್ತ ಗಮನಿಸ್ತೇವೆ ಸಮಾಜದಲ್ಲಿ, ಆ ಕಡೆ ಈ ಕಡೆ ಎಲ್ಲ ಕಡೆಯೂ ಇರ್ತಾರೆ. ಮಾತಿನಲ್ಲಿ ಯಾವತ್ತೂ ಕೂಡ ಕೆಲವೊಮ್ಮೆ ನೀವು ಹೇಳಿರ್ಬೋದು, ನಾಲಿಗೆಯಲ್ಲಿ ಮಗ ಮಗ ಒಳಗೆ ಧಗ ಧಗ ಅಂತ ನೀವು ಕೇಳಿರ್ಬೋದು. ನಾಲಿಗೆಯಲ್ಲಿ ಮೃದುವಾಗಿ ಮಾತನಾಡುವಂಥದ್ದು. ಆದರೆ ಸಟೆಯನ್ನಾಡುತ್ತಾ ಸುಳ್ಳನ್ನು ಆಡುತ್ತಾ ಮನುಜರು ಸಂತತ ನಿರಂತರವಾಗಿ ನಟನೆಯನ್ನು ಮಾಡಿದರೆ ಏನು ಫಲ? ಇಂತಹ ಪೂಜೆಯನ್ನು ಮಾಡುವಂಥದ್ದಿರ್ಬೋದು, ಆಡಂಬರದ ಭಕ್ತಿಯನ್ನು ಮಾಡುವವರು ಇರ್ಬೋದು, ಅವರ ಮನಸ್ಸಿನಲ್ಲಿ ಪರಿಶುದ್ಧವಿಲ್ಲದೆ ಅವರು ಯಾವುದೇ ಪೂಜೆಯನ್ನು ಮಾಡಿದರೆ, ಯಾವುದೇ ಧ್ಯಾನವನ್ನು ಮಾಡಿದರೂ ಕೂಡ, ಯಾವುದೇ ಜಪವನ್ನು ಮಾಡಿದರೂ ಕೂಡ ಯಾವುದೇ ಫಲ ಇಲ್ಲ ಅಂತ ಇಲ್ಲಿ ಪುರಂದರದಾಸರು ಹೇಳ್ತಾರೆ. ಅಂದರೆ ಒಳಗಡೆ ಶುದ್ಧವಿರಬೇಕು. ಬಹಿರಂಗದಲ್ಲಿ ಈ ರೀತಿ ಒಂದು ನಟನೆ ಮಾಡುವಂಥದ್ದು, ಅಂತರಂಗದಲ್ಲಿ ಬೇರೆ ಬುದ್ಧಿ ಇರುವಂಥದ್ದು ಇದಲ್ಲ. ಅಂತರಂಗ ಮತ್ತು ಬಹಿರಂಗ ಎರಡೂ ಕೂಡ ಒಂದೇ ರೀತಿಯಾಗಿರಬೇಕು, ಪರಿಶುದ್ಧರಾಗಿರಬೇಕು ಅನ್ನುವಂಥದ್ದನ್ನೇ ಇಲ್ಲಿ ಪುರಂದರದಾಸರು ಹೇಳ್ತಾರೆ. ಅವರು ಮುಂದೆ ಏನು ಹೇಳ್ತಾರೆ ಅಂತ ಎರಡನೆಯ ಪದ್ಯ ಭಾಗದಲ್ಲಿ ಏನು ಹೇಳ್ತಾರೆ ನೋಡಿ. ಕಪಟತನದಲ್ಲಿ ಕಾಡುತ್ತ ಜನರನ್ನು ಜಪವನ್ನು ಮಾಡಿದರೇನು ಫಲ, ಕುಪಿತತನವನ್ನು ಬಿಡದೆ ನಿರಂತರ ಜಪವನ್ನು ಮಾಡಿದರೇನು ಫಲ. ಕೆಲವರು ಇರ್ತಾರೆ ಯಾವಾಗಲೂ ಕೂಡ ಕಪಟತನದಲ್ಲಿ ಮೋಸ ಮೋಸದಿಂದ ಇನ್ನೊಬ್ಬರನ್ನು ಕಾಡುತ್ತಾ ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡ್ತಾ ಇರುವಂತಹ ಜನರು. ಅವರು ಕಪಟತನದಲ್ಲಿ ಕಾಡುತ್ತಾ ಇರುವಂತಹ, ತೊಂದರೆಯನ್ನು ಪೀಡ್ತಾ ಪೀಡನೆಯನ್ನು ಮಾಡ್ತಾ ಇರುವಂತಹ ಈ ಜನರು ಜಪವನ್ನು ಮಾಡಿದರೆ ಏನೂ ಫಲವಿಲ್ಲ. ಅಂದರೆ ದೇವರ ಧ್ಯಾನವನ್ನು ಮಾಡಿದರೆ ಏನೂ ಫಲವಿಲ್ಲ. ಕುಪಿತತನವನ್ನು ಬಿಡ ಬಿಡದೆ ಅಂದರೆ ಕೂಡಲೇ ಕೋಪ ಮಾಡುವಂಥವರನ್ನು ನೀವು ನೋಡ್ಕೊಳ್ಬೋದು. ದುಡುಕು ಬುದ್ಧಿ ಅಂತ ಹೇಳ್ತೇವೆ. ಯಾವಾಗ ನೋಡಿದರೂ ಕೂಡ ಸದಾಕಾಲ ಕೋಪದಿಂದ ಕೂಡಿರುವವರು ಅವರು ನಿರಂತರ ಯಾವಾಗಲೂ ಜಪವನ್ನು ಮಾಡಿದರೆ ಯಾವುದೇ ಫಲ ಇಲ್ಲ. ಅಂದರೆ ಮನಸ್ಸು ಶುದ್ಧವಾಗಿರಬೇಕು. ಆಚರಣೆ ಆಚರಣೆ ಮತ್ತು ಮನಸ್ಸು ಎರಡೂ ಕೂಡ, ಎರಡೂ ಬಾಹ್ಯ ಮತ್ತು ಅಂತರಂಗ ಎರಡೂ ಕೂಡ ಶುದ್ಧವಾಗಿರಬೇಕು. ಇನ್ನೊಬ್ಬರನ್ನು ಮೋಸದಿಂದ ಪೀಡನೆ ಮಾಡುತ್ತಾ ಕಾಡುತ್ತಾ ಇದ್ದು ಅಂಥವರು ಜಪವನ್ನು ಮಾಡಿದರೆ ಯಾವುದೇ ಫಲವಿಲ್ಲ. ಹಾಗೆ ಕೋಪವನ್ನು ಬಿಡದೆ, ದುಡುಕು ಸ್ವಭಾವವನ್ನು ಬಿಡದೆ ಅವರು ನಿರ ನಿರಂತರವಾಗಿ ಜಪವನ್ನು ಮಾಡಿದರೆ ಯಾವುದೇ ಫಲ ಇಲ್ಲ ಅನ್ನುವಂಥದ್ದನ್ನು ಇಲ್ಲಿ ಪುರಂದರದಾಸರು ಹೇಳ್ತಾರೆ. ಹಾಗೆ ಮುಂದೆ ನೋಡಿ, ಮಾತಾಪಿತರನು ಬಳಲಿಸಿದಾತನು ಯಾತ್ರೆಯ ಮಾಡಿದರೇನು ಫಲ, ಘಾತಕತನವನ್ನು ಬಿಡದೆ ನಿರಂತರ ಗೀತೆಯನ್ನು ಓದಿದರೇನು ಫಲ. ಮಾತಾಪಿತರನು, ಮಾತಾ ಅಂದರೆ ತಾಯಿ, ಪಿತಾ ಅಂದರೆ ತಂದೆ, ತಂದೆ ತಾಯಿಯರಿಗೆ ಕಷ್ಟವನ್ನು ಕೊಟ್ಟವನು, ತಂದೆ ತಾಯಿಯರ ಮಾತನ್ನು ಕೇಳದೇ ಇದ್ದವನು, ಅವರಿಗೆ ನಾನಾ ರೀತಿಯ ಹಿಂಸೆಯನ್ನು ಕೊಟ್ಟವನು, ಅವರನ್ನು ನೋಡಿಕೊಳ್ಳಬೇಕಾದಂತಹ ಮಗ ಅವರನ್ನು ನೋಡಿಕೊಳ್ಳದೇ ಇದ್ದಾಗ ನಾನಾ ರೀತಿಯ ಹಿಂಸೆಯನ್ನು ಕೊಡುವಂತಹ ಮಗ ತೀರ್ಥಯಾತ್ರೆಯನ್ನು ಮಾಡಿದರೇನು ಫಲ. ತೀರ್ಥಯಾತ್ರೆಯನ್ನು ಅಂದರೆ ಅಪ್ಪ ಅಮ್ಮನಿಗೆ ಸುತ್ತು ಬಂದರೆ ಸಾಕು ಅಂತ ಹೇಳ್ತಾರೆ, ಅಪ್ಪ ಅಮ್ಮನ ಸೇವೆಯನ್ನು ಮಾಡಿದರೆ ಸಾಕು ಅಂತ ಹೇಳ್ತಾರೆ. ಇದಕ್ಕೆ ಅನೇಕ ದೃಷ್ಟಾಂತಗಳು ಸಿಗ್ತವೆ. ಶ್ರವಣಕುಮಾರನ ಕಥೆಯನ್ನು ನೀವು ಕೇಳಿರ್ಬೋದು, ಹಾಗೆ ಪುಂಡಲೀಕನ ಕಥೆಯನ್ನು ಕೇಳಿರ್ಬೋದು. ಇವರೆಲ್ಲ ತಂದೆ ತಾಯಿಯರ ಸೇವೆಯನ್ನು ಮಾಡ್ತಾಯಿದ್ರು. ಹಾಗಾಗಿ ದೇವರು ಒಲಿದು ಅವರಿದ್ದಲ್ಲಿಗೆ ಹೋಗಿದ್ರಂತೆ. ಇಲ್ಲಿ ಮಾತಾಪಿತರನ್ನು ಈಗಿನ ಕಾಲದ ಮಕ್ಕಳನ್ನು ನೀವು ಗಮನಿಸಿರ್ಬೋದು, ಅಪ್ಪ ಅಮ್ಮನ ಮಾತನ್ನು ಕೇಳುವುದಿಲ್ಲ, ಅವರಿಗೆ ಸದಾ ಕಾಲ ಎದುರುತ್ತರ ಕೊಡುವಂಥದ್ದು ಅಥವಾ ಅವರನ್ನು ನೋಡಿಕೊಳ್ಳಬೇಕಾದಂಥ ಸಮಯದಲ್ಲಿ ನೋಡಿಕೊಳ್ಳದೇ ಇರುವಂಥದ್ದು. ಇಂಥವರು ಯಾವುದೇ ತೀರ್ಥಯಾತ್ರೆಯನ್ನು ಮಾಡಿದರೆ ಯಾವುದೇ ಫಲ ಇಲ್ಲ ಅಂತ ಹೇಳ್ತಾರೆ. ಅಂದರೆ ತಂದೆ ತಾಯಿಯರನ್ನು ಅವರು ಜೀವಂತವಿರುವವರೆಗೆ ಅವರನ್ನು ಚೆನ್ನಾಗಿ ನೋಡಿಕೊಂಡರೆ ಅದೇ ತೀರ್ಥಯಾತ್ರೆಯನ್ನು ಮಾಡಿದ ಹಾಗೆ. ಬೇರೆ ತೀರ್ಥಯಾತ್ರೆಗಳು ಬೇಡ, ಬೇರೆ ತೀರ್ಥಕ್ಷೇತ್ರಗಳು ಬೇಡ, ಮನೆ ತೀರ್ಥ ಕ್ಷೇತ್ರ ಅಂದರೆ ಎಲ್ಲಿ ಅಪ್ಪ ಅಮ್ಮನನ್ನು ಯಾವ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳುತ್ತಾರೋ ಅದೇ ಮನೆ ತೀರ್ಥಕ್ಷೇತ್ರ ಇದ್ದ ಹಾಗೆ, ದೇವಸ್ಥಾನ ಇದ್ದ ಹಾಗೆ.
ತಂದೆ ತಾಯಿಯರನ್ನು ನೋಡಿಕೊಳ್ಳದೆ ಅವನು ಬೇರೆ ಬೇರೆ ದೇವಸ್ಥಾನಗಳ ಸಂದರ್ಶನ ಮಾಡಿದರೆ ಅದೆಲ್ಲ ಸುಮ್ಮನೆ ಏನು ಪಿಕ್ನಿಕ್ ಹೋದ ಹಾಗೆ ಅಷ್ಟೇ, ಯಾವುದೇ ಫಲ ಬರುವುದಿಲ್ಲ. ಹಾಗಾಗಿ ಮಾತಾಪಿತರನ್ನು ಚೆನ್ನ ಚೆನ್ನಾಗಿ ನೋಡಿಕೊಳ್ಳಬೇಕು. ಅದರ ಜೊತೆಯಲ್ಲಿ ಹೇಳ್ತಾರೆ, ಘಾತಕತನವನ್ನು ಬಿಡದೆ ನಿರಂತರ ಗೀತೆಯನ್ನು ಓದಿದರೇನು ಫಲ. ಶ್ರೀಕೃಷ್ಣನಿಂದ ರಚಿತವಾದಂತಹ ಭಗವದ್ಗೀತೆ ನೀವು ಕೇಳಿರ್ಬೋದು. ಅದೊಂದು ಹಿಂದೂಗಳ ಪವಿತ್ರ ಗ್ರಂಥ, ಹಿಂದೂಗಳದಂತಲ್ಲ ಎಲ್ಲರದ್ದು ಕೂಡ. ಇಂತಹ ಪವಿತ್ರ ಗ್ರಂಥಗಳನ್ನು ದಿನನಿತ್ಯ ಪಠಿಸುವುದು ಮನಸ್ಸಿನಲ್ಲಿ ಬೇರೆ ಕೆಟ್ಟ ಕೆಲಸಗಳನ್ನು ಮಾಡುವಂಥದ್ದು ಅಥವಾ ಯೋಚನೆ ಮಾಡುವಂಥದ್ದು ಅಥವಾ ಕೆಟ್ಟ ಕೆಲಸಗಳನ್ನು ಮಾಡುವಂಥದ್ದು. ಇಂತಹ ಕೆಟ್ಟ ಕೆಲಸಗಳನ್ನು ಮಾಡಿದವನು ಗೀತೆಯನ್ನು ಓದಿದರೆ ಯಾವುದೇ ಫಲವಿಲ್ಲ. ಅಂದರೆ ಭಗವದ್ಗೀತೆಯನ್ನು ಓದಿದಂತಹ, ಗೀತೆಯನ್ನು ಓದಿದಂತಹ ಫಲ ಬರಬೇಕಾದ್ರೆ ನಾವು ಶುದ್ಧರಾಗಿರಬೇಕು, ನಿಷ್ಠೆಯಿಂದ ಇರಬೇಕು, ಸುಳ್ಳನ್ನು ಬಿಡಬೇಕು, ಸತ್ಯವಂತರಾಗಿರಬೇಕು, ಪರಿಶುದ್ಧರಾಗಿರಬೇಕು, ಇನ್ನೊಬ್ಬರನ್ನು ಪ್ರೀತಿಸುವಂತಹ ಗುಣ ಇರಬೇಕು, ಘಾತಕತನವನ್ನು ಬಿಡಬೇಕು, ಕ್ರೌರ್ಯವನ್ನು ಬಿಡಬೇಕು, ಕ್ರೂರ ಮನಸ್ಸನ್ನು ಮನಸ್ಥಿತಿಯನ್ನು ಬಿಟ್ಟು ಎಲ್ಲರೂ ಕೂಡ ನಮ್ಮವರೇ ಅನ್ನುವಂತಹ ರೀತಿಯಲ್ಲಿ ನೋಡಿಕೊಂಡವರಿಗೆ ಗೀತೆಯನ್ನು ಓದಿದ ಫಲ ಸಿಗುತ್ತದೆ. ಅಂದರೆ ಇತರರನ್ನು ಪ್ರೀತಿಸಿದವರಿಗೆ, ಇತರರಿಗೆ ಉಪಕಾರವನ್ನು ಮಾಡಿದವರಿಗೆ, ಇತರರಿಗೆ ಒಳ್ಳೆಯದನ್ನು ಮಾಡಿದವರಿಗೆ, ಇಂಥವರಿಗೆ ಗೀತೆಯನ್ನು ಓದಿದಂತಹ ಪುಣ್ಯ ಫಲ ಪ್ರಾಪ್ತಿಯಾಗ್ತದೆ ಎನ್ನುವುದನ್ನೇ ಪುರಂದರದಾಸರು ಈ ಒಂದು ಕೀರ್ತನಾ ಭಾಗದಲ್ಲಿ ಹೇಳ್ತಾರೆ. ಮುಂದೆ, ಪತಿಯರ ನಿಂದಿಪ ಸತಿಯರು ಬಹುವಿಧ ವ್ರತಗಳ ಮಾಡಿದರೇನು ಫಲ, ಅತಿಥಿಗಳೆಡೆಯಲ್ಲಿ ಭೇದವ ಮಾಡುತ್ತಾ ಗತಿಯನ್ನು ಬಯಸಿದರೇನು ಫಲ. ಪತಿಯರ ನಿಂದಿಪ, ಕೆಲವೊಂದು ಪತ್ನಿಯರಿರ್ತಾರೆ, ಸತಿಯರಿರ್ತಾರೆ, ಯಾವಾಗ ನೋಡಿದರೂ ಕೂಡ ಆ ವ್ರತ ಈ ವ್ರತ ಎಲ್ಲ ವ್ರತಗಳನ್ನು ಮಾಡ್ತಾ ಇರ್ತಾರೆ. ದೇವಸ್ಥಾನದಲ್ಲಿ ವರಮಹಾಲಕ್ಷ್ಮಿ ವ್ರತ ಇರ್ಬೋದು, ಅಥವಾ ಬೇರೆ ಬೇರೆ ಭೀಮನ ಅಮಾವಾಸ್ಯೆ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ವ್ರತಗಳೆಲ್ಲ ಇರ್ತವೆ. ಯಾವುದು ಅದು ಗಂಡನಿಗೆ ಆಯುಷ್ಯ ಸಿಗಲಿ, ಗಂಡನಿಗೆ ಒಳ್ಳೆಯದಾಗಲಿ ಅಂತ ಮಾಡುವಂಥ ವ್ರತ. ಆದರೆ ಕೆಲವೊಂದು ಹೆಂಗಸರನ್ನು ನೀವು ಗಮನಿಸಿರ್ಬೋದು, ಮನೆಯಲ್ಲಿ ಯಾವಾಗ ನೋಡಿದರೂ ಕೂಡ ಗಂಡನಿಗೆ ನಿಂದೆಯ ಮಾತುಗಳನ್ನು ಆಡುವಂಥದ್ದು, ಅವಾಚ್ಯ ಶಬ್ದಗಳಿಂದ ಅವರನ್ನು ನಿಂದಿಸುವಂಥದ್ದಿರ್ತದೆ, ಅವರಿಗೆ ಒಳ್ಳೆಯದನ್ನು ಬಯಸದೇ ಇರುವಂಥದ್ದಿರ್ತದೆ, ಆತನ ಮರ್ಯಾದೆ ತೆಗೆಯುವಂಥದ್ದಿರ್ತದೆ. ಇಂಥದ್ದೆಲ್ಲ ಮಾಡಿದಂತಹ ಹೆಂಡತಿಯರು ಯಾವುದೇ ಸತಿಯನ್ನು ಯಾವುದೇ ವ್ರತವನ್ನು ಮಾಡಿದರೆ ಪತಿಯರ ನಿಂದಿಸುವಂತಹ ಈ ಪತ್ನಿಯರು ಬಹುವಿಧ ವ್ರತಗಳನ್ನು, ಬೇರೆ ಬೇರೆ ರೀತಿಯ ವ್ರತಗಳನ್ನು ಮಾಡಿದರೆ ಏನು ಫಲ? ಯಾವುದೇ ಫಲವಿಲ್ಲ. ಯಾರು ಗಂಡನನ್ನು ಒಂದು ಒಳ್ಳೆಯ ರೀತಿಯಿಂದ ನೋಡುವುದಿಲ್ಲವೋ ಅವರು ಯಾವುದೇ ಫಲವನ್ನು ಯಾವ ದೇವಸ್ಥಾನಕ್ಕೆ ಹೋದರೂ ಕೂಡ ಫಲ ಬರುವುದಿಲ್ಲ. ಅಂದರೆ ಪತಿಯೇ ಪರದೈವ ಅಂತ ಕೇಳಿರ್ಬೋದು ನೀವು. ಬ ಪತಿಯೇ ಗಂಡ, ಗಂಡನೇ ದೇವರು ಅಂತ ಕೇಳಿರ್ಬೋದು, ಪತಿಯೇ ದೇವರು ಅಂತ ಕೇಳಿರ್ಬೋದು. ಅಂದರೆ ಪತಿಯನ್ನು ದೇವರು ಅಂತ ನೋಡಬೇಕಾಗಿಲ್ಲ, ಅಥವಾ ಕೆಲವರು ದೇವರ ಹಾಗೆ ನೋಡುವಂಥದ್ದು ಇರ್ತದೆ. ಅಂದರೆ ಆತ ನನಗೆ ಒಳ್ಳೆಯ ರೀತಿಯಲ್ಲಿ ಆತ ಏನೋ ಸಂಪಾದನೆ ಮಾಡ್ಕೊಂಡು ಬರ್ತಾನೆ, ಅಂಥವನನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನೀರು ಬೇಕಾ ಅಂತ ಕೇಳುವಂಥದ್ದು ಇರ್ಬೋದು. ಸಣ್ಣ ವಿಷಯದಿಂದ ಹಿಡಿದು ಆತನನ್ನು ನೋಡಿಕೊಂಡ್ರೆ ಅದೇ ಒಂದು ವ್ರತ ಮಾಡಿದ ಹಾಗೆ. ಬೇರೆ ವ್ರತಗಳನ್ನು ಮಾಡಬೇಕಂತಿಲ್ಲ, ಹಾಗೆ ವ್ರತವನ್ನು ಮಾಡಬಹುದು. ಆದರೆ ಒಳ್ಳೆಯ ರೀತಿಯಲ್ಲಿ ಗಂಡನನ್ನು ನೋಡಿಕೊಂಡರೆ ಮಾತ್ರ ಆ ವ್ರತಗಳಿಗೆ, ಆಕೆ ಮಾಡಿದಂತಹ ವ್ರತಗಳಿಗೆ ಫಲ ಸಿಗುತ್ತದೆ. ಹಾಗೆ ಅತಿಥಿಗಳ ಎಡೆಯಲ್ಲಿ ಭೇದವ ಮಾಡುತ್ತಾ, ಅತಿಥಿಗಳು ಬರ್ತಾರೆ ಮನೆಗೆ, ಕೆಲವರು ಇರ್ತಾರೆ ಅವರು ಅತಿಥಿಗಳೂ ಬೇಕು, ಅನ್ನವೂ ಖಾಲಿ ಆಗಬಾರ್ದು ಅನ್ನುವಂಥದ್ದು. ನೆಂಟರ ಮೇಲೆ ಆಸೆ, ಅಕ್ಕಿಯ ಮೇಲೆ ಆಸೆ ಅಂತ ಹೇಳ್ತಾರೆ ನೋಡಿ. ಅಕ್ಕಿಯೂ ಖಾಲಿ ಆಗಬಾರ್ದು, ನೆಂಟರು ಹೋಗಬಾರ್ದು ಅಂತ. ಇಂಥ ಗುಣ ಇರಬಾರ್ದು. ನೆಂಟರಂದರೆ ಅಕ್ಕಿ ಖಾಲಿಯಾಗಿಯೇ ಆಗ್ತದೆ, ಅವರಿಗೆ ಏನಾದರೂ ಬಡಿಸಲೇಬೇಕು. ಅವರ ಎಡೆಯಲ್ಲಿ ಕೆಲವೊಮ್ಮೆ ಅತಿಥಿಗಳಿಗೆ ಬೇಡದ್ದನ್ನು ಕೊಡುವಂಥದ್ದು ಇರ್ತದೆ, ಬರೀ ನೀರಲ್ಲಿ ಸುಧಾರಿಸುವಂಥದ್ದು ಇರ್ತದೆ. ತಮಗೆಲ್ಲ ಯಾವುದು ಪಾನಕವೋ ಏನೋ ಒಳ್ಳೊಳ್ಳೆಯದನ್ನು ತಿಂದುಕೊಂಡು ಅತಿಥಿಗಳಿಗೆ ಬೇಡದ್ದನ್ನು ಕೊಡುವಂಥವ್ರು ಇರ್ತಾರೆ. ಹೀಗೆ ಅತಿಥಿಗಳ ನಡುವೆ ಇಂತಹ ಭೇದ ಭಾವವನ್ನು ಮಾಡಿದರೆ, ಗತಿಯನ್ನು ಬಯಸಿದರೆ ಏನು ಫಲ? ನಾನು ಅತಿಥಿಗಳನ್ನು ನೋಡಿಕೊಂಡಿದ್ದೇನೆ, ನನಗೆ ಒಳ್ಳೆಯದಾಗಲಿ ಅಂತ ಹೇಳಿ ಅತಿಥಿ ದೇವೋ ಭವ ಅಂತ ನೀವು ಕೇಳಿರ್ಬೋದು. ಮೊದಲಿಗೆ ಮಾತೃದೇವೋ ಭವ, ಆನಂತರ ಪಿತೃದೇವೋ ಭವ, ಆನಂತರ ಅತಿಥಿ ದೇವೋ ಭವ. ಅತಿಥಿಗಳಲ್ಲಿ ದೇವರನ್ನು ಕಾಣಬೇಕು. ದೇವರನ್ನು ಯಾವ ರೀತಿ ಕಾಣ್ತೇವೋ ಅದೇ ರೀತಿಯಲ್ಲಿ ಅತಿಥಿಗಳನ್ನು ನಾವು ಯಾವುದೇ ಭೇದ ಭಾವ ಮಾಡದೆ ಅವರನ್ನು ಸತ್ಕರಿಸಬೇಕು. ಒಳ್ಳೆಯ ರೀತಿಯಲ್ಲಿ ಸತ್ಕರಿ, ತಾನು ತಿನ್ನದಿದ್ದರೂ ಪರವಾಗಿಲ್ಲ, ಬಂದಂತಹ ಅತಿಥಿಗಳಿಗೆ ಒಳ್ಳೆಯ ಭೋಜನವನ್ನು ಕೊಡಬೇಕು ಅಂತ ಹೇಳ್ತಾರೆ. ಹೀಗೆ ಮಾಡಿದರೆ ಮಾತ್ರ ಒಳ್ಳೆಯ ಫಲ ಸಿಗ್ತದೆ. ಇಲ್ಲದಿದ್ದರೆ ಅವರ ನಡುವೆ ಭೇದ ಭಾವ ಮಾಡಿದರೆ ಯಾವುದೇ ಫಲ ಸಿಗುವುದಿಲ್ಲ. ಹೀಗೆ ಸತಿಯರ ಪತಿಯರ ನಿಂದಿಪ ಸತಿಯರು ಬಹುವಿಧ ವ್ರತಗಳ ಮಾಡಿದರೇನು ಫಲ? ಅತಿಥಿಗಳ ಎಡೆಯಲ್ಲಿ ಭೇದವ ಮಾಡುತ್ತಾ ಗತಿಯನ್ನು ಬಯಸಿದರೆ ಏನು ಫಲ? ಮುಂದಿನ ಭಾಗದಲ್ಲಿ, ಕೊನೆಯ ಐದನೆಯ ಭಾಗದಲ್ಲಿ ನೋಡಿ, ಹೀನ ಗುಣಗಳು ಹಿಂಗದೆ ಗಂಗೆಯ ಸ್ನಾನವ ಮಾಡಿದರೇನು ಫಲ? ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ ಮೌನವ ಮಾಡಿದರೇನು ಫಲ? ಹೀನ ಗುಣಗಳು ಅಂದರೆ ಹೀನ ಗುಣಗಳು, ಕೆಟ್ಟ ಗುಣಗಳು ಹಿಂಗದೆ ಇಂಗಿ ಹೋಗದೆ ಗಂಗೆ ಸ್ನಾನವನ್ನು ಮಾಡಿದರೆ ಏನು ಫಲ? ಗಂಗಾ ಸ್ನಾನ ಅನ್ನುವಂಥದ್ದು, ಗಂಗಾ ಸ್ನಾನ ಅಂದರೆ ಪವಿತ್ರವಾದದ್ದು. ಆದರೆ ಒಳಗೆ ಕೆಸರನ್ನು ತುಂಬಿಕೊಂಡು, ಮನಸ್ಸಿನ ಒಳಗೆ ಹೀನ ಗುಣಗಳು ಕಲ್ಮಶಗಳನ್ನು ತುಂಬಿಕೊಂಡು ಮೇಲೆ ನಾವು ಏನು ಗಂಗಾ ಸ್ನಾನ ಮಾಡಿದರೆ ಏನೂ ಫಲವಿಲ್ಲ. ಕಾಗೆಗಳು ತಾಮ್ ಮೀಯದೆ ಕಾಕಾಳಿ ತಾಮ್ ಮೀಯದೆ ಅಂತ ಹೇಳ್ತಾರೆ. ಕಾಗೆಗಳು ಕೂಡ ಮೀತವೆ, ಆದರೆ ಅವುಗಳು ತಿನ್ನುವಂಥದ್ದು ಹೊಲಸು. ಹಾಗಾಗಿ ಅವುಗಳು ಸ್ನಾನ ಮಾಡಿದ ತಕ್ಷಣ ಅದು ಒಳ್ಳೆಯದಾಯಿತು, ಪರಿಶುದ್ಧವಾಯಿತು ಅಂತ ಅರ್ಥವೇ ಇಲ್ಲ. ಹಾಗೆ ಹೇಗೆ ಅಂದರೆ ಮನಸ್ಸಿನ ಒಳಗೆ ಆ ಹೀನ ಗುಣಗಳು ತೊಲಗಬೇಕು, ಕೆಟ್ಟ ಗುಣಗಳು ತೊಲಗಬೇಕು. ಆ ಕೆಟ್ಟ ಗುಣಗಳು ತೊಲಗಿದಾಗ ಮಾತ್ರ ಗಂಗೆಯ ಸ್ನಾನವನ್ನು ಮಾಡಿದರೆ ಫಲ ದೊರಕುತ್ತದೆ. ಇಲ್ಲದಿದ್ದರೆ ನೀವು ಎಷ್ಟೇ ಸ್ನಾನ ಮಾಡಿ ಯಾವುದೇ ಪವಿತ್ರ ಕ್ಷೇತ್ರಕ್ಕೆ ಹೋಗಿ ಯಾವುದೇ ಫಲ ದೊರಕುವುದಿಲ್ಲ. ಹಾಗೆ ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ, ಶ್ರೀನಿಧಿ ಅಂದರೆ ನಿಧಿಗೆ, ಸಂಪತ್ತಿಗೆ ಒಡೆಯನಾದಂತಹ ಪುರಂದರ ವಿಠಲ ಅಂದರೆ ಶ್ರೀಕೃಷ್ಣ, ಕೇಶವ ಇರ್ಬೋದು, ವಿಷ್ಣು ಇರ್ಬೋದು, ಇವನನ್ನು ನೆನೆಯದೆ, ಈ ದೇವರನ್ನು ನೆನೆಯದೆ ಮೌನವ ಮಾಡಿದರೇನು ಫಲ? ದೇವರನ್ನು ನೆನೆಯದೆ ಮೌನದಿಂದ ಇದ್ದರೆ ಯಾವುದೇ ಫಲವಿಲ್ಲ. ಮೌನವಾಗಿ ಇದ್ದುಕೊಂಡು ಮನಸ್ಸಿನಲ್ಲಿ ದೇವರನ್ನು ನೆನೆದಾಗ ಮಾತ್ರ ಒಂದು ಪುಣ್ಯದ ಫಲ ಸಿಗುತ್ತದೆ ಅನ್ನುವಂಥದ್ದನ್ನು ಪುರಂದರದಾಸರು ಈ ಬೇವು ಬೆಲ್ಲದೊಳಿಡಲೇನು ಫಲ ಅನ್ನುವಂತಹ ಇದರಲ್ಲಿ ಬೇವು ಬೆಲ್ಲದೊಳಿಡಲೇನು ಫಲ, ಹಾಗೆ ಹಾವಿಗೆ ಹಾಲೆರೆದರೇನು ಫಲ. ಈ ಕೀರ್ತನೆಯಲ್ಲಿ ನಾವೀಗ ನೋಡಿರುವಂಥದ್ದು ಯಾವುದು? ಭಕ್ತಿಯ ಬಹಿರಂಗದ ಆಚರಣೆಗಳಿಗಿಂತ ನಾವು ನಿತ್ಯ ಜೀವನದಲ್ಲಿ ಇಟ್ಟುಕೊಳ್ಳಬೇಕಾದಂತಹ ಮೌಲ್ಯಗಳನ್ನು ಇಲ್ಲಿ ದಾಸರು ಹೇಳುವಂಥದ್ದು. ಸತ್ಯ ಮತ್ತು ಆಚರಣೆ ಇವೆರಡರಲ್ಲಿಯೂ ಕೂಡ ಯಾವುದೇ ವ್ಯತ್ಯಾಸ ಬರಬಾರ್ದು. ತತ್ವರಹಿತ ಆಚರಣೆ, ಕುತಂತ್ರ, ಸುಳ್ಳು, ಕಪಟ, ಹಿರಿಯರ ಬಗ್ಗೆ ಅಗೌರವ, ದಬ್ಬಾಳಿಕೆ ಮುಂತಾದಂಥ ಅವಗುಣಗಳನ್ನು ಅಂತರಂಗದಲ್ಲಿ ಪೋಷಿಸ್ತಾ ಬಹಿರಂಗದಲ್ಲಿ ಮಾಡುವಂತಹ ಯಾವುದೇ ಭಕ್ತಿಯ ಆಚರಣೆಗಳು ಅದು ವ್ಯಕ್ ವ್ಯರ್ಥವಾಗ್ತದೆ. ಅಂತರಂಗದಲ್ಲಿ ಸದ್ಗುಣವನ್ನು ಹೊಂದದೆ ಬಹಿರಂಗದಲ್ಲಿ ಸಜ್ಜನರಂತೆ ಕಾಣುವಂತಹ ಇಂಥವರ ಡಾಂಭಿಕ ಆಚರಣೆಗಳನ್ನು ಬೇವನ್ನು ಬೆಲ್ಲದಲ್ಲಿ ಇಟ್ಟಂತೆ ಹಾವಿಗೆ ಹಾಲೆರೆದಂತೆ ನಿಷ್ಫಲವಾಗುತ್ತದೆ ಅನ್ನುವುದೇ ಇಡೀ ಕೀರ್ತನೆಯ ಆಶಯ. ಸರಿ ವಿದ್ಯಾರ್ಥಿಗಳೇ, ಈ ಒಂದು ಕೀರ್ತನೆಗೆ ಸಂಬಂಧಿಸಿದ ಹಾಗೆ ಸಂದರ್ಭ ಈ ರೀತಿ ಬರ್ತವೆ. ಮಂತ್ರವ ಪಠಣೆಯ ಮಾಡಿದರೇನು ಫಲ? ಈ ಮೇಲಿನ ಸಾಲನ್ನು ಪುರಂದರದಾಸರು ಬರೆದಂತಹ ಬೇವು ಬೆಲ್ಲದೊಳಿಡಲೇನು ಫಲ ಅನ್ನುವ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ, ಮತ್ತೆ ಸ್ವಲ್ಪ ವಿವರಿಸುವಂಥದ್ದು. ಹಾಗೆ ಎರಡನೇ ಸಾಲು ಯಾತ್ರೆಯ ಮಾಡಿದರೇನು ಫಲ, ಮೂರನೇದು ಗೀತೆಯನ್ನು ಓದಿದರೇನು ಫಲ. ಹಾಗೆ ಎಂಟು ಅಂಕದ ಪ್ರಶ್ನೆ ಈ ರೀತಿ ಕೇಳ್ತಾರೆ. ಬೇವು ಬೆಲ್ಲದೊಳಿಡಲೇನು ಫಲ ಕೀರ್ತನೆಯ ಆಶಯವೇನು? ಎರಡನೇ ಪ್ರಶ್ನೆ, ಅಂತರಂಗದ ಶುದ್ಧಿ ಕೀರ್ತನೆಯಲ್ಲಿ ಹೇಗೆ ಮೂಡಿಬಂದಿದೆ? ಹೀಗೆ ಈ ಎರಡು ಪ್ರಶ್ನೆಗಳನ್ನು ಇಡೀ ಕೀರ್ತನೆಯನ್ನು ಮತ್ತೊಮ್ಮೆ ಕೇಳಿ ಇದೇ ಉತ್ತರವನ್ನು ಬರೆಯಿರಿ. ಸರಿ ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ವಿಡಿಯೋಗಳನ್ನು ಹಾಕ್ತಾ ಹೋಗ್ತೇನೆ. ಮೊದಲಿಗೆ ನೀವು ನನ್ನ ಚಾನೆಲ್ಗೆ ಈಗಾಗಲೇ ಹೆಚ್ಚಿನ ವಿದ್ಯಾರ್ಥಿಗಳು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಸಿಕೊಂಡಿದ್ದೀರಿ. ಆದರೂ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.